ಇವತ್ತಿನ ವಿಶೇಷ ಕಾರ್ಯಕ್ರಮ ಕೇವಲ ಒಂದು ದಿನದಲ್ಲಿ ನಿಮ್ಮ ವ್ಯಕ್ತಿ, ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ವಶೀಕರಣ ಮಾಡಿಕೊಳ್ಳಬಹುದು. ಅದು ಹೇಗೆ ಅಂತ ತಿಳಿಸಿಕೊಡುತ್ತಾನೆ, ಕೇಳಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ನೀವು ನೋಡಬಹುದು. ಈಗ ಹೇಳಿಕೊಡುವಂಥದ್ದು ಏನಪ್ಪ ಅಂದರೆ ವಶೀಕರಣ. ಈ ವಶೀಕರಣ ಒಂದು ದಿನದಲ್ಲಿ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಹೇಗೆ ನೀವು ಹೇಳದ ಹಾಗೆ ಕೇಳುತ್ತಾರೆ ಅಂತ. ಅದು ಹೇಗಂದರೆ, ಮೊದಲಿಗೆ ಒಂದು ಹಾಳೆಯನ್ನು ತೆಗೆದುಕೊಳ್ಳಿ. ಈ ಹಾಳೆಯನ್ನು ತೆಗೆದುಕೊಂಡು ಒಂದು ಮಂತ್ರವನ್ನು ಬರೆಯಬೇಕಾಗುತ್ತದೆ. ಆ ಮಂತ್ರ ಹೇಗಿರುತ್ತೆ? ನೀವು ಬರೆಯಬೇಕಂತ ಮಂತ್ರ ಓಂ ಕ್ರೀಂ ಪ್ರತಿ ಕಾಮದೇವಾಯ ಬ್ರಾಕೆಟಲ್ಲಿ ಮುಖಿ ಬ್ರಾಕೆಟ್ ಕ್ಲೋಸ್ ಮಾಡಿ ಮಂ ಸಂಭೋಗ ಕುರು ಕುರು ಸ್ವಾಹ. ಈ ಮಂತ್ರವನ್ನು ಒಂದು ಹಾಳೆಯಲ್ಲಿ ಬರೆಯಬೇಕು. ಈ ಹಾಳೆಯಲ್ಲಿ ಬರೆದ ನಂತರ ಈ ಹಾಳೆಯನ್ನು ಹಿಂತಿರುಗಿಸಿ ಮೊದಲಿಗೆ ನಿಮ್ಮ ಹೆಸರು ಮತ್ತು ಪ್ಲಸ್ ಮಾರ್ಕನ್ನು ಹಾಕಿ ನೀವು ಇಷ್ಟಪಟ್ಟಂಥವರ ಹೆಸರು ಬರೆಯಬೇಕು. ಬರೆದ ನಂತರ ಇದನ್ನು 4 ಭಾಗವಾಗಿ ಫೋಲ್ಡ್ ಮಾಡಬೇಕು. ಹೀಗೆ ಫೋಲ್ಡ್ ಮಾಡಿ ನೀವು ರಾತ್ರಿ ಮಲಗುವಾಗ ನಿಮ್ಮ ತಲೆಯ ಕೆಳಗೆ ಇದನ್ನು ಇಟ್ಟುಕೊಳ್ಳಬಹುದು. ಇಲ್ಲವಾದಲ್ಲಿ ನೀವು ನಿಮ್ಮ ಜೋಬಿನಲ್ಲಿ ಇಟ್ಟುಕೊಂಡು ಮಾರನೆಯ ದಿನ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಮನೆಯ ಅಂಗಳದಲ್ಲಿ ಅಥವಾ ಅವರು ಓಡಾಡುವಂತಹ ಜಾಗದಲ್ಲಿ ಇದನ್ನು ಮುಚ್ಚಬೇಕು. ಇದನ್ನು ಮುಚ್ಚಿದ ನಂತರ ಕೇವಲ ಒಂದು ದಿನದಲ್ಲಿ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನೀವು ಹೇಳಿದ ಹಾಗೆಯೇ ಕೇಳುತ್ತಾರೆ.
ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳು ನಿಮಗೆ ತಲುಪುತ್ತದೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಈ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ನಂಬರ್ಗೆ ನಮ್ಮನ್ನು ಸಂಪರ್ಕಿಸಿ. ಧನ್ಯವಾದಗಳು.